janadhwani ಡಿಜಿಟಲ್ ಮೀಡಿಯಾ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಖಾಸಗಿ ಬಸ್ ಸ್ಟಾಪ್ ಮೇಲೆ ಪ್ರಯಾಣಿಕರನ್ನ ತುಂಬಿಕೊಂಡು ಸಂಚರಿಸುತ್ತಿದ್ದ ಖಾಸಗಿ ಬಸ್ಗಳನ್ನು ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ವಶಕ್ಕೆ ಪಡೆದು ಠಾಣೆಗೆ ಒಪ್ಪಿಸಿದ್ದಾರೆ. ಶ್ರಾವಣ ಮಾಸದ ಅಂಗವಾಗಿ ದಾವಣಗೆರೆ, ಹೊಳಲ್ಕೆರೆ, ಚಿತ್ರದುರ್ಗ ಸೇರಿದಂತೆ ವಿವಿಧ ಕಡೆಯಿಂದ ಪಾವಗಡದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ಭಕ್ತರು ಠಾಣೆ ಮುಂದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಸುಮಾರು 2 ಗಂಟೆಗಳ ಕಾಲ ಪ್ರಯಾಣಿಕರು ಊಟ ನೀರಿಲ್ಲದೆ ಪರದಾಟ, ಹಣ ವಾಪಸ್ ಕೊಡಿ, ಬೇರೆ ಬಸ್ಸಿಗೆ ಹೋಗುತ್ತೇವೆ ಎಂದು ಠಾಣೆ ಬಳಿ ಬಸ್ ನಿರ್ವಾಹಕರನ್ನ ಕೇಳುತ್ತಿದ್ದ ದೃಶ್ಯ ಕಂಡುಬಂತು. ಠಾಣಾಧಿಕಾರಿ ಕೆ ಕುಮಾರ್ ಮಾತನಾಡಿ, ಆಟೋ, ಬಸ್ ಹಾಗೂ ಯಾವುದೇ ವಾಹನಗಳಲ್ಲಿ ನಿಗದಿತ ಪ್ರಯಾಣಿಕರನ್ನ ಸಾಗಿಸುವ ವಾಹನಗಳಿಗೆ ದಂಡ ಹಾಕುವಂತೆ ಸಿಬ್ಬಂದಿಗೆ ತಾಕೀತು ಮಾಡಿದ್ದಾರೆ.
ಅಣ್ಣ, ಎಲ್ಲಿಗೋರು ನೀವು? ಅಣ್ಣ, ಎಲ್ಲಿಗೋರು ನೀವು? ಎಲ್ಲಿಗೋರು ಅಕ್ಕ? ಎಲ್ಲಿಗೋರ ನೀವು? ಪರಶುರಾಂಪುರ ಪಾವಗಡಕ್ಕೆ ಹೋಗೋದು ಬಸ್ ಇದು. ಇದು ಎಲ್ಲಿಗೆ ಹೋಗೋದು ಇದು?
ವಾಪಸ್ ಹೋಗಿ ಬಂದೈತಿ.
ಸ್ಟೇಷನ್ ಬಂದಿದೆ, ಯಾಕೆ ಬಂದೈತೆ?
ಫುಲ್ಲೆಲ್ಲ ಕೆಳಗ ಮೇಲೆ ಫುಲ್ ಆಗಿತ್ತಲ್ಲ ಅದಕ್ಕೆ.
ಜನಧ್ವನಿ.